ನೌಕರರು, ನಮ್ಮ ಉದ್ಯೋಗ ಖಾತ್ರಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಕೂಲಿಕಾರರು, ರೈತರುಗಳು, ಇವರ ವೇತನವನ್ನ ಯಾವುದೇ ಕಾರಣಕ್ಕೂ ಹೆಚ್ಚಳ ಮಾಡಲಿಲ್ಲ. ರೈತರು ಬೆಳೆದಂತ ಬೆಳೆಗಳಿಗೆ ಡಾಕ್ಟರ್ ಸ್ವಾಮಿನಾಥನ್ ಆಯೋಗದ ವರದಿ ಪ್ರಕಾರವಾಗಿ C two plus fifty percent ಬೆಂಬಲ ಬೆಲೆಯನ್ನು ನಿಗದಿ ಮಾಡಬೇಕು ಅಂತ ಹೇಳಿ ನಾವು ಕೇಳಲಿಕ್ಕೆ ಹೊರಟ್ರೆ, ಒಂದು ವರ್ಷಗಳ ಕಾಲ ಹೋರಾಟ ಮಾಡಿದ್ರೆ ಈ ಅಯೋಗ್ಯ ನರೇಂದ್ರ ಮೋದಿಗೆ ರೈತರಿಗೆ ಒಂದು ನ್ಯಾಯಯುತವಾದಂತಹ ರೀತಿಯಲ್ಲಿ ಅವರ ಬೆಂಬಲ ಬೆಲೆ ನಿಗದಿ ಮಾಡ್ಲಿಕ್ಕೆ ಆಗ್ತಾ ಇಲ್ಲ, ಆಗ್ತಾ ಇಲ್ಲ. ಅದ್ರ ಬದಲು ಏನ್ ಮಾಡ್ತಾ ಇದಾರೆ ಅಂತ ಹೇಳಿದ್ರೆ, ರೈತರೇ ನೀವ್ ಯಾವುದೇ ಕಾರಣಕ್ಕೂ ವ್ಯವಸಾಯ ಮಾಡ್ಲಿಕ್ಕೆ ಹೋಗಬೇಡಿ, ಕೃಷಿ ಕೂಲಿಕಾರರು ಭೂಮಿ ಭೂಮಿನಲ್ಲಿ ದುಡಿಲಿಕ್ಕೆ ಹೋಗಬೇಡಿ, ನಾವು ನಿಮ್ಮೆಲ್ಲ ಭೂಮಿಗಳನ್ನ ಜಮೀನುಗಳನ್ನ ದೊಡ್ಡ ದೊಡ್ಡ ಕಂಪನಿಗಳು ಕೊಡ್ತೀವಿ. ಇವತ್ತಿನ ಪ್ರಜಾವಾಣಿ ಓದಿದಿರಾ? ಇವತ್ತಿನ ಪ್ರಜಾವಾಣಿನಲ್ಲಿ ಎಂ ಬಿ ಪಾಟೀಲ್ ಹೇಳ್ತಾರೆ, ಈ ದೇಶದ ಬಂಡವಾಳಶಾಹಿಗಳಿಗೆ, ಕೈಗಾರಿಕೋದ್ಯಮಿಗಳಿಗೆ ತೊಂಬತ್ತೊಂಬತ್ತು ಪೈಸೆಗೆ ಒಂದು ಎಕರೆ ಅಂತೆ. ಎಷ್ಟು? ತೊಂಬತ್ತೊಂಬತ್ತು ಪೈಸೆ, ಒಂದ್ ರೂಪಾಯಿ ಅಲ್ಲ ಒಂದ್ ಎಕರೆಗೆ, ಒಂದ್ ಎಕರೆಗೆ ಒಂದ್ ರೂಪಾಯಿ ಅಲ್ಲ. ಆಂಧ್ರ ಪ್ರದೇಶದಲ್ಲಿ ಆಂಧ್ರ ಪ್ರದೇಶದಲ್ಲಿ ಮಡಕಸಿರ ಅಂತಕ್ಕಂತಹ ಪಟ್ಟಣದಲ್ಲಿ ಹತ್ತು ಸಾವಿರ ಎಕರೆ ಭೂಮಿಯನ್ನ ಕೇವಲ ತೊಂಬತ್ತೊಂಬತ್ತು ಪೈಸೆಗೆ ಒಂದು ಎಕರೆ ಅಂತೆ ಕೈಗಾರಿಕೋದ್ಯಮಿಗಳಿಗೆ ಕೊಡ್ಲಿಕ್ಕೆ ಸರ್ಕಾರ ತಯಾರಿದೆ ಅಂತ ಹೇಳ್ತಾ ಇದ್ದಾರೆ. ಇದನ್ನ ನಾವು ಒಪ್ಬೇಕಾ? ಇವತ್ತು ನಮಗೆ ಎಷ್ಟೋ ಜನರಿಗೆ ನಿವೇಶನ, ಕೂಲಿಕಾರರಿಗೆ ನಿವೇಶನ ಇಲ್ಲ, ಅಂಗನವಾಡಿ ನೌಕರರಿಗೆ ಮನೆ ಕಟ್ಕೊಳ್ಳಿಕ್ಕೆ ನಿವೇಶನ ಇಲ್ಲ, ಬಿಸಿ ಊಟ ನೌಕರರಿಗೆ ಮನೆ ಕಟ್ಕೊಳ್ಳಿಕ್ಕೆ ಮನೆ ಇಲ್ಲ. ಆದ್ರೆ ನಿಮಗೆ ಒಂದು ಸೈಟ್ ಕೊಡಿ ಅಂತ ಹೇಳಿದ್ರೆ ಬಗರುಕುಂ ಸಾಗುವಳಿದಾರರು ಹಕ್ಕುಪತ್ರ ಕೊಡಿ ಅಂತೇಳಿ ಐವತ್ತು ವರ್ಷದಿಂದ ಹೋರಾಟ ಮಾಡ್ತಾ ಇದ್ದಾರೆ. ಐವತ್ತು ವರ್ಷದಿಂದ ಹೋರಾಟ ಮಾಡ್ತಾ ಇರ್ತಾರೆ.